ಓಂ.
ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಕಾಮಿಕ ಏಕಾದಶಿ ವ್ರತಕಥ. ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಈಗ ಕಾಮಿಕ ಏಕಾದಶಿ ವ್ರತಕಥೆಯನ್ನು ಆಲಿಸೋಣ. ಒಮ್ಮೆ ಅರ್ಜುನನು ಶ್ರೀಕೃಷ್ಣನನ್ನು ಕುರಿತು, ಹೇ ಚಕ್ರಪಾಣಿ, ಆಷಾಢ ಮಾಸದ ಶುಕ್ಲಪಕ್ಷದ ದಶ ದೇವಶಯನಿ ಏಕಾದಶಿಯ ಸವಿವರವಾದ ವರ್ಣನೆಯನ್ನು ಕೇಳಿರುವೆ. ಈಗ ದಯಮಾಡಿ ಅಮಾವಾಸ್ಯಾಂತ ಮಾಸಾನುಸಾರ ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಕಥೆಯನ್ನು ತಿಳಿಸು. ಈ ಏಕಾದಶಿಯ ಹೆಸರೇನು? ಆಚರಿಸುವ ಬಗೆ ಹೇಗೆ? ಯಾವ ದೇವರನ್ನು ಅಂದು ಪೂಜಿಸಲಾಗುತ್ತದೆ ಮತ್ತು ಈ ದಿನದ ನಿರಶನ ಉಪವಾಸದಿಂದ ದೊರಕುವ ಫಲವೇನು? ಅರ್ಜುನನ ಮಾತನ್ನು ಆಲಿಸಿದ ಶ್ರೀಕೃಷ್ಣರು ಅವನನ್ನು ಕುರಿತು ಇಂತೆಂದರು: ಓ ಧನುರ್ಧಾರಿಯೇ, ಗಮನವಿಟ್ಟು ಕೇಳು. ಒಮ್ಮೆ ಇದೇ ಏಕಾದಶಿ ವ್ರತದಲ್ಲಿದ್ದ ನಾರದರು ವ್ರತನಿಯಮಾನುಸಾರ ವ್ರತಕಥಾಶ್ರವಣ ಮಾಡಬೇಕೆಂಬ ಹಂಬಲದಿಂದ ದೇವವ್ರತ ಭೀಷ್ಮರ ಬಳಿ ಬಂದು ನಾರದರು ಭೀಷ್ಮರನ್ನು ಕುರಿತು ಹೇಳಿದರು: ಓ ಗಂಗಾಪುತ್ರ, ಇಂದು ನಾನು ಅಮಾವಾಸ್ಯಾಂತ ಮಾಸಾನುಸಾರ ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಕಥೆಯನ್ನು ಕೇಳಬಯಸುವೆನಾದ್ದರಿಂದ ಈ ಏಕಾದಶಿಯ ನಿರಶನ ಉಪವಾಸದ ಕಥೆಯನ್ನು ಅದರ ಆಚರಣೆಯ ಪರಿಯನ್ನು ಸವಿಸ್ತಾರವಾಗಿ ಹೇಳುವಂತವನಾಗು ಎನ್ನಲು ನಾರದರ ಬಯಕೆಯನ್ನು ಕೇಳಿದ ಭೀಷ್ಮರು ನಾರದರನ್ನು ಕುರಿತು, ಹೇ ಗುರುವರ್ಯ, ಬಹಳ ಸುಂದರವಾದ ಪ್ರಸ್ತಾಪವನ್ನು ಮಾಡಿದ್ದೀರಿ. ದಯಮಾಡಿ ಆಲಿಸುವಂತವರಾಗಿ ಅಮಾವಾಸ್ಯಾಂತ ಮಾಸಾನುಸಾರ ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಹೆಸರು ಕಾಮಿಕ ಏಕಾದಶಿ. ಈ ಏಕಾದಶಿಯ ಕಥೆಯನ್ನು ಕೇಳುವುದರಿಂದ ವಾಜಪೇಯಿಯ ಯಾಗದ ಫಲವನ್ನು ಪಡೆಯಬಹುದು. ಕಾಮಿಕ ಏಕಾದಶಿಯ ನಿರಶನ ಉಪವಾಸ ವ್ರತದ ಸಮಯದಲ್ಲಿ ಶಂಖಚಕ್ರ ಗದಾ ಪದ್ಮಪಾಣಿಯಾದ ವಿಷ್ಣುವನ್ನು ಪೂಜಿಸಲಾಗುತ್ತದೆ. ಈ ಏಕಾದಶಿಯಂದು ಭಗವಾನ್ ವಿಷ್ಣುವನ್ನು ಧೂಪ, ದೀಪ, ನೈವೇದ್ಯ ಇತ್ಯಾದಿಗಳಿಂದ ಪೂಜಿಸುವವರಿಗೆ ಗಂಗಾ ಸ್ನಾನ ಮಾಡಿದ್ದಕ್ಕಿಂತ ಉತ್ತಮ ಫಲವು ದೊರೆಯುತ್ತದೆ. ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ಸಮಯದಲ್ಲಿ ಕೇದಾರ ಮತ್ತು ಕುರುಕ್ಷೇತ್ರದಲ್ಲಿ ಸ್ನಾನ ಮಾಡುವುದರಿಂದ ಪ್ರಾಪ್ತಿಯಾಗುವ ಪುಣ್ಯವು ಕಾಮಿಕ ಏಕಾದಶಿಯ ದಿನದಂದು ಭಗವಾನ್ ವಿಷ್ಣುವನ್ನು ಭಕ್ತಿಯಿಂದ ಆರಾಧಿಸುವುದರಿಂದ ಪ್ರಾಪ್ತಿಯಾಗುತ್ತದೆ. ವ್ಯತಿತಾಪದಲ್ಲಿ ಗಂಡಕಿ ನದಿಯೊಳು ಸ್ನಾನ ಮಾಡುವುದರಿಂದ ಸಿಗುವ ಫಲವು ದೇವರ ಪೂಜೆಯಿಂದ ಸಿಗುವ ಫಲಕ್ಕೆ ಸಮಾನವಾಗಿರುತ್ತದೆ. ದೇವರ ಆರಾಧನೆಯು ಜಗತ್ತಿನಲ್ಲಿ ಅತ್ಯುನ್ನತ ಫಲಿತಾಂಶಗಳನ್ನು ನೀಡುತ್ತದೆ. ಆದ್ದರಿಂದ ನೀವು ಭಕ್ತಿಯಿಂದ ದೇವರನ್ನು ಪೂಜಿಸಲಾಗದಿದ್ದರೂ ಅಮಾವಾಸ್ಯಾಂತ ಮಾಸಾನುಸಾರ ಆಷಾಢ ಮಾಸದ ಕೃಷ್ಣ ಪಕ್ಷದ ಕಾಮಿಕ ಏಕಾದಶಿಯಂದು ನಿರಶನ ಉಪವಾಸ ಮಾಡಬೇಕು. ಆಭರಣಗಳಿಂದ ಅಲಂಕೃತವಾದ ಕರುವಿನ ಜೊತೆಗೆ ಹಸುವನ್ನು ದಾನ ಮಾಡಿದರೆ ಸಿಗುವ ಫಲವು ಕಾಮಿಕ ಏಕಾದಶಿಯಂದು ನಿರಶನ ಉಪವಾಸ ಮಾಡುವುದರಿಂದ ಸಿಗುತ್ತದೆ. ಅಮಾವಾಸ್ಯಾಂತ ಮಾಸಾನುಸಾರ ಆಷಾಢ ಮಾಸದ ಕೃಷ್ಣ ಪಕ್ಷದ ಕಾಮಿಕ ಏಕಾದಶಿಯಂದು ಯಾವ ಉತ್ತಮ ದ್ವಿಜರು ಉಪವಾಸ ಮಾಡಿ ವಿಷ್ಣುವನ್ನು ಪೂಜಿಸುತ್ತಾರೋ ಅಂತಹವರಿಗೆ ಎಲ್ಲ ದೇವರುಗಳ ಸಹಿತ ಸರ್ಪ, ಯಕ್ಷ, ಕಿನ್ನರ, ಕಿಂಪುರುಷ, ಪಿತೃ, ನಾಗಾದಿ ದೇವತೆಗಳನ್ನು ಪೂಜಿಸಿದ ಫಲಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪಾಪದ ಭಯವುಳ್ಳ ಜನರು ವಿಧಿವಿಧಾನಗಳ ಅನುಸಾರ ಈ ನಿರಶನ ಉಪವಾಸದ ವ್ರತವನ್ನಾಚರಿಸಬೇಕು. ಭಾವಸಾಗರದಿಂದಲೂ ಪಾಪಗಳಿಂದಲೂ ಮುಕ್ತಿ ಹೊಂದಲು ಬಯಸುವ ಜನರು ಈ ಕಾಮಿಕ ಏಕಾದಶಿಯಂದು ನಿರಶನ ಉಪವಾಸವನ್ನು ಮಾಡಬೇಕು. ಕಾಮಿಕ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಪಾಪಗಳು ನಾಶವಾಗುತ್ತವೆ. ಇದಕ್ಕಿಂತ ಹೆಚ್ಚಿನ ಪಾಪಗಳನ್ನು ನಾಶ ಮಾಡುವ ವ್ರತವಾಗಲಿ ಪರಿಹಾರವಾಗಲಿ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಹೇ ಗುರು ನಾರದರೇ, ಮಾನವರು ಆಧ್ಯಾತ್ಮಿಕ ಜ್ಞಾನದಿಂದ ಪಡೆಯುವ ಫಲಿತಾಂಶಕ್ಕಿಂತ ಹೆಚ್ಚಿನ ಫಲಗಳನ್ನು ಕಾಮಿಕ ಏಕಾದಶಿಯಂದು ನಿರಶನ ಉಪವಾಸ ಮಾಡುವುದರಿಂದ ಪಡೆಯುತ್ತಾರೆ ಎಂದು ಸ್ವತಃ ಭಗವಂತನೇ ಹೇಳಿದ್ದಾನೆ. ಈ ಉಪವಾಸವನ್ನು ಆಚರಿಸುವುದರಿಂದ ಒಬ್ಬ ವ್ಯಕ್ತಿಯು ಯಮರಾಜನನ್ನು ನೋಡುವುದಿಲ್ಲ ಅಥವಾ ನರಕದ ನೋವನ್ನು ಅನುಭವಿಸಬೇಕಾಗಿಲ್ಲ ಮತ್ತವನು ಪರದಲ್ಲಿ ಸ್ವರ್ಗಸ್ಥನಾಗುತ್ತಾನೆ.
ಈ ದಿನ ತುಳಸಿ ದಳದಿಂದ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸುವ ಜನರು ಹೇಗೆ ಕಮಲದ ಹೂವು ನೀರಿನಲ್ಲಿದ್ದರೂ ನೀರಿನಿಂದ ಪ್ರತ್ಯೇಕವಾಗಿ ಉಳಿಯುತ್ತದೆಯೋ ಹಾಗೆ ಈ ಭವಸಾಗರದಲ್ಲಿ ವಾಸಿಸುತ್ತಿದ್ದರೂ ಅದರಿಂದ ಪ್ರತ್ಯೇಕವಾಗಿ ಉಳಿಯುತ್ತಾರೆ. ಭಗವಾನ್ ಮಹಾವಿಷ್ಣುವು ಚಿನ್ನ, ಬೆಳ್ಳಿ, ರತ್ನ, ವಜ್ರ, ವೈಢೂರ್ಯಗಳಿಗಿಂತ ತುಳಸಿ ದಳದಿ ಪೂಜಿಸುವುದರಿಂದ ಸಂತುಷ್ಟನಾಗುತ್ತಾನೆ. ಅಲ್ಲದೆ ತುಳಸಿ ದಳದಿಂದ ಭಗವಂತನನ್ನು ಪೂಜಿಸುವವರ ಪಾಪಗಳು ನಾಶವಾಗುತ್ತದೆ ಮತ್ತು ಶ್ರೀಹರಿಯನ್ನು ತುಳಸಿ ದಳದಿ ಪೂಜಿಸುವುದರಿಂದ ಸಿಗುವ ಫಲವು ಒಂದು ಬಾರಿ ಚಿನ್ನ ಮತ್ತು ನಾಲ್ಕು ಬಾರಿ ಬೆಳ್ಳಿಯನ್ನು ದಾನ ಮಾಡಿದ ಫಲಕ್ಕೆ ಸಮಾನವಾಗಿರುತ್ತದೆ. ಹೇ ಗುರು ನಾರದರೇ, ಭಗವಂತ ಶ್ರೀಹರಿಯ ಪ್ರೀತಿಯ ಪತ್ನಿ ಶ್ರೀ ತುಳಸೀದೇವಿಗೆ ನಮಸ್ಕರಿಸುತ್ತಾ ಅವರ ಮಹಿಮೆಯನ್ನು ಇನ್ನು ಕೇಳುವಂತವರಾಗಿ. ಕೇವಲ ತುಳಸೀದೇವಿಯ ದರ್ಶನ ಮಾಡುವುದರಿಂದ ವ್ಯಕ್ತಿಯ ಪಾಪಗಳೆಲ್ಲ ನಾಶವಾಗುತ್ತವೆ ಮತ್ತು ಅದರ ತೀರ್ಥ ಸ್ಪರ್ಶಿಸುವ ಮೂಲಕ ವ್ಯಕ್ತಿಯು ಶುದ್ಧನಾಗುತ್ತಾನೆ. ದೇವರ ಪಾದಕಮಲಗಳಲ್ಲಿ ತುಳಸಿಯನ್ನು ಭಕ್ತಿಯಿಂದ ಅರ್ಪಿಸುವವನು ಮೋಕ್ಷವನ್ನು ಪಡೆಯುತ್ತಾನೆ. ತುಳಸಿ ದೇವಿಗೆ ಜಲವನ್ನು ಅರ್ಪಿಸುವುದರಿಂದ ಮನುಷ್ಯನ ಎಲ್ಲ ಕಷ್ಟಗಳು ನಾಶವಾಗುತ್ತವೆ. ಆದರೆ ಆಕೆ ಏಕಾದಶಿಯಂದು ಉಪವಾಸ ಇರುವುದರಿಂದ ಆ ದಿನವನ್ನು ಬಿಟ್ಟು ಮರುದಿನ ದ್ವಾದಶಿಯಂದು ಜಲವನ್ನು ಅರ್ಪಿಸಬೇಕು. ಕಾಮಿಕ ಏಕಾದಶಿಯ ರಾತ್ರಿ ಜಾಗರಣೆ ಮಾಡುವ ಮತ್ತು ದೀಪಗಳನ್ನು ದಾನ ಮಾಡುವ ಜನರ ಪುಣ್ಯಗಳ ರಾಶಿಯನ್ನು ದಾಖಲಿಸಲು ಸ್ವಯಂ ಚಿತ್ರಗುಪ್ತರಿಂದಲೂ ಸಾಧ್ಯವಿಲ್ಲ. ಏಕಾದಶಿಯ ದಿನದಂದು ದೇವರ ಮುಂದೆ ದೀಪಗಳನ್ನು ಹಚ್ಚುವ ಜನರಿಗೆ ಮತ್ತವರ ಪೂರ್ವಜರಿಗೆ ಸ್ವರ್ಗದಲ್ಲಿ ಅಮೃತ ಪ್ರಾಪ್ತಿಯಾಗುತ್ತದೆ. ಮತ್ತು ಅಂದು ದೇವರ ಮುಂದೆ ತುಪ್ಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚುವುದರಿಂದ ಸೂರ್ಯಲೋಕದಲ್ಲೂ ಸಹಸ್ರಾರು ದೀಪಗಳ ತೇಜೋಕಾಂತಿ ಪ್ರಾಪ್ತಿಯಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಕಾಮಿಕ ಏಕಾದಶಿಯಂದು ಉಪವಾಸ ಮಾಡಬೇಕು. ಹೇ ಮುನಿಶ್ರೇಷ್ಠರೇ, ಈ ಕಾಮಿಕ ಏಕಾದಶಿಯ ಕಥೆಯೇನೆಂದರೆ, ಪೂರ್ವದಲ್ಲಿ ಸತ್ಯ ಸಾಪೇಕ್ಷಪುರಿ ಎಂಬ ಊರಿನಲ್ಲಿ ಮಹಾವಿಷ್ಣುವಿನ ಪರಮಭಕ್ತನಾಗಿದ್ದ ವೀರಸೇನನೆಂಬ ಕ್ಷತ್ರಿಯನು ಮತ್ತು ಊರಿನ ಮಕ್ಕಳಿಗೆ ವೇದಪಾಠಗಳನ್ನು ಮಾಡುವ ಸದ್ಬುದ್ಧಿ ಎಂಬ ಬ್ರಾಹ್ಮಣನು ವಾಸವಾಗಿದ್ದನು.
ಅತ್ಯಂತ ಧಾರ್ಮಿಕ ಸ್ವಭಾವವುಳ್ಳವನಾಗಿದ್ದನು. ತಾನೊಬ್ಬ ಮಹಾವೀರನೆಂಬ ಅಹಂಕಾರವು ವೀರಸೇನನಿಗಿದ್ದರೆ ತಾನೊಬ್ಬ ಮಹಾಜ್ಞಾನಿ ಎಂಬ ಗರ್ವ ಗರ್ವವು ಸದ್ಬುದ್ಧಿಯ ಹೃದಯದಲ್ಲಿ ಮನೆ ಮಾಡಿತ್ತು. ಹೀಗಿರುವಾಗ ಒಂದು ದಿನ ರಾಜಕಾರ್ಯ ನಿರತನಾಗಿ ವೀರಸೇನನನ್ನು ತನ್ನ ರಥದೊಳು ಊರ ಮಾರ್ಗದಲ್ಲಿ ಹೋಗುತ್ತಿರುವಾಗ ಬಿಸಿಲಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಸದ್ಬುದ್ಧಿಯನ್ನು ಕಂಡು ವಿಚಾರಿಸಿ ಅವರ ಮಾರ್ಗಕ್ರಮವನ್ನು ತಿಳಿದುಕೊಂಡು ಅವರನ್ನು ಆ ವಿಳಾಸಕ್ಕೆ ತನ್ನ ರಥದಲ್ಲೇ ತಲುಪಿಸುವುದಾಗಿ ಹೇಳಿ ಕುಳ್ಳರಿಸಿಕೊಂಡ. ಹೀಗೆ ಮಾರ್ಗ ಕ್ರಮಿಸುತ್ತಿರುವಾಗ ಇಬ್ಬರೂ ತಮ್ಮ ವಿಚಾರ ವಿನಿಮಯ ಮಾಡಿಕೊಳ್ಳಲು ಶುರು ಮಾಡಿದರು. ಕೆಲ ವಿಚಾರಗಳಿಂದ ಶುರುವಾದ ಮಾತು ಜ್ಞಾನಬಲ ದೊಡ್ಡದೋ ಅಥವಾ ಕ್ಷಾತ್ರಬಲ ದೊಡ್ಡದೋ ಎಂಬ ಚರ್ಚೆಗೆ ತಿರುಗಿತ್ತು. ಹೀಗೆ ಮಾತಿಗೆ ಮಾತು ಬೆಳೆದು ವೀರಸೇನನು ಸದ್ಬುದ್ಧಿಯ ಮೇಲೆ ತನ್ನ ಬಾಹುಬಲ ತೋರಿಸಲು ಸದ್ಬುದ್ಧಿಯು ಹತನಾದನು. ತನ್ನ ಹೀನ ಕೃತ್ಯವನ್ನು ಕಂಡು ನಾಚಿಕೆಯಿಂದ ತಲೆ ತಗ್ಗಿಸಿದ ವೀರಸೇನನು ಗ್ರಾಮಸ್ಥರಲ್ಲಿ ಕ್ಷಮೆಯಾಚಿಸಿದನು ಮತ್ತು ಹತನಾದ ಸದ್ಬುದ್ಧಿಯ ಅಂತಿಮ ಕ್ರಿಯೆಗಳನ್ನು ತಾನೇ ಮಾಡುವುದಾಗಿ ವಚನವಿತ್ತು ಸದ್ಬುದ್ಧಿಯ ಅಂತಿಮ ಕ್ರಿಯೆಗಳಿಗಾಗಿ ತನ್ನ ಮನೆಗೆ ಭೋಕ್ತರಾಗಿ ಬರಲು ಬ್ರಾಹ್ಮಣರನ್ನು ವೀರಸೇನನು ಆಹ್ವಾನಿಸಲು ಬ್ರಾಹ್ಮಣರು ವೀರಸೇನನ ಆಹ್ವಾನವನ್ನು ನಿರಾಕರಿಸಿದರು. ಕಾರಣವೇನೆಂದು ಕೇಳಲು ಬ್ರಾಹ್ಮಣರು ವೀರಸೇನನನ್ನು ಕುರಿತು, ಹೇ ವೀರಸೇನ, ಸದ್ಬುದ್ಧಿ ಬ್ರಾಹ್ಮಣನಾಗಿದ್ದು ಆತನನ್ನು ಕೊಂದು ನೀನು ಬ್ರಹ್ಮಹತ್ಯಾ ದೋಷಕ್ಕೆ ಗುರಿಯಾಗಿರುವೆ. ನಿನ್ನ ಮನೆಯಲ್ಲಿ ಬ್ರಾಹ್ಮಣರಾದ ನಾವು ಭೋಜನ ಮಾಡುವುದು ಅಸಾಧ್ಯ. ಆದ್ದರಿಂದ ನಾವು ಬರಲಾರೆವು, ನೀನಿನ್ನು ಹೊರಡಬಹುದು ಎಂದು ಹೇಳಿದರು. ಅದಕ್ಕೆ ವೀರಸೇನನು ಬ್ರಾಹ್ಮಣರನ್ನು ಕುರಿತು, ಬ್ರಾಹ್ಮಣೋತ್ತಮರೇ, ಕ್ಷಣಕಾಲ ಬುದ್ಧಿಹೀನನಾಗಿ ಮಾಡಿದ ತಪ್ಪಿಗೆ ವಿಪ್ರರಾದ ನೀವು ಕ್ಷಮಾದಾನ ಮಾಡಿ ದಯವಿಟ್ಟು ಇದಕ್ಕೊಂದು ಪರಿಹಾರವನ್ನು ತಿಳಿಸಿ ಎಂದು ಪ್ರಾರ್ಥಿಸಿಕೊಳ್ಳಲು ಬ್ರಾಹ್ಮಣೋತ್ತಮರು ವೀರಸೇನನನ್ನು ಕುರಿತು ಇಂತೆಂದರು. ಹೇ ವೀರಸೇನ, ಗಮನವಿಟ್ಟು ಕೇಳು. ಕ್ಷತ್ರಿಯನಾದವನು ಧರ್ಮ ಸಂರಕ್ಷಣೆಯನ್ನು ಮಾಡಬೇಕು. ಅದನ್ನು ಬಿಟ್ಟು ಬಲಹೀನರ ಮೇಲೆ ದಬ್ಬಾಳಿಕೆಯನ್ನು ಮಾಡಬಾರದು.
ಆದರೂ ಪಶ್ಚಾತ್ತಾಪ ಪಟ್ಟವನಿಗೆ ಕ್ಷಮೆ ಇದೆ. ಹಾಗಾಗಿ ಗಮನವಿಟ್ಟು ಕೇಳು. ಅಮಾವಾಸ್ಯಾಂತ ಮಾಸಾನುಸಾರ ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಎಂದರೆ ಕಾಮಿಕ ಏಕಾದಶಿಯಂದು ವಿಧಿವಿಧಾನಗಳ ಅನುಸಾರ ನಿರಶನ ಉಪವಾಸ ಮಾಡುವುದರಿಂದ ಬ್ರಹ್ಮಹತ್ಯಾ ದೋಷವು ದೂರ ದೋಷವು ದೂರಾಗಿ ನಿನ್ನ ಪಾಪಗಳು ನಾಶವಾಗುವುದು ಎಂದು ಹೇಳಲು ವೀರಸೇನನು ಬ್ರಾಹ್ಮಣರ ಮಾತಿನಂತೆ ಯಥಾವತ್ತಾಗಿ ವಿಧಿವಿಧಾನಗಳ ಅನುಸಾರ ಕಾಮಿಕ ಏಕಾದಶಿ ವ್ರತವನ್ನು ಆಚರಿಸಿದನು ಮತ್ತು ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ದಾನಾದಿಗಳನ್ನು ನೀಡಿ ಮಹಾವಿಷ್ಣುವಿನ ಕೃಪೆಗೆ ಪಾತ್ರನಾಗಿ ಬ್ರಹ್ಮಹತ್ಯಾ ದೋಷದಿಂದ ಮುಕ್ತನಾದನು ಎಂದು ದೇವವ್ರತ ಭೀಷ್ಮರು ನಾರದರಿಗೆ ಹೇಳಿದರೆಂದು ಶ್ರೀಕೃಷ್ಣರು ಅರ್ಜುನನಿಗೆ ಹೇಳುತ್ತಾ ಅರ್ಜುನನನ್ನು ಕುರಿತು ಇಂತೆಂದರು. ಹೇ ಸವ್ಯಸಾಚಿ ಅರ್ಜುನನೇ, ಕೇಳು. ಅಮಾವಾಸ್ಯಾಂತ ಮಾಸಾನುಸಾರ ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಂದರೆ ಕಾಮಿಕ ಏಕಾದಶಿಯ ಅಧಿಪತಿಯು ವಾಮನ ದೇವರಾಗಿದ್ದು ಈ ದಿನ ನಿರಶನದಿಂದಿದ್ದು ಉಪವಾಸ ವ್ರತವನ್ನು ಆಚರಿಸಬೇಕು. ಇದಕ್ಕೆ ಏಕಾದಶಿಯ ಹಿಂದಿನ ದಿನ ಎಂದರೆ ದಶಮಿಯಂದು ಬೆಳಿಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ವಾಮನ ದೇವರನ್ನು ಸ್ಮರಿಸುತ್ತಾ ಆದ್ಯಸ್ಥಿತ್ವ ನಿರಾಹಾರಃ ಶ್ವೋಭೂತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಆಸ್ಮಿನ್ ಕಾಮಿಕ ಏಕಾದಶಿ ವ್ರತೆ ಎಂದು ಹೇಳಿ ತಾನು ಕಾಮಿಕ ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು. ತದನಂತರ ಬೆಳಿಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು. ನಂತರ ಏಕಾದಶಿಯಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣ ಉಪವಾಸದಿಂದ ಇದ್ದು ಲಕ್ಷ್ಮೀನಾರಾಯಣರನ್ನು ತುಳಸಿಯಿಂದ ಪೂಜಿಸಬೇಕು. ಮಾರನೆಯ ದಿನ ದ್ವಾದಶಿಯಂದು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸರ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯುವುದರ ಒಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು. ಈ ವ್ರತವನ್ನು ಆಚರಿಸುವುದರಿಂದ ಬ್ರಹ್ಮಹತ್ಯಾದಿ ಪಾಪಗಳೆಲ್ಲವೂ ನಾಶವಾಗಿ ಇಹಲೋಕದಲ್ಲಿ ಸುಖವನ್ನು ಅನುಭವಿಸಿ ಜೀವಾತ್ಮರು ಕೊನೆಗೆ ವಿಷ್ಣುಲೋಕಕ್ಕೆ ಹೋಗುತ್ತಾರೆ. ಈ ಕಾಮಿಕ ಏಕಾದಶಿಯ ಮಹಿಮೆಯನ್ನು ಕೇಳುವುದರಿಂದ ಮತ್ತು ಓದುವುದರಿಂದ ಜನರು ಸ್ವರ್ಗವನ್ನು ಪಡೆಯುತ್ತಾರೆ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಕಾಮಿಕ ಏಕಾದಶಿ ವ್ರತೋಪದೇಶ ಮಾಡಿದರೆಂಬಲ್ಲಿಗೆ ಕಾಮಿಕ ಏಕಾದಶಿ ವ್ರತಕಥಾ ಸಂಪೂರ್ಣ. ರುಕ್ಮಿಣಿ ಕೃಷ್ಣಾರ್ಪಣಮಸ್ತು. ರುಕ್ಮಿಣಿ ಕೃಷ್ಣಾರ್ಪಣಮಸ್ತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.